ನನಗಂತೂ ಬೇರೆ ಕಡೆಯಿಂದ ಹೆಲ್ಪ್ ಆಗಿಲ್ಲ. ಸೊ ಹಂಗಾಗಿ ನನ್ನಿಂದ ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿಕೊಡ್ತಾ ಇದ್ದೀನಿ. ಆ ದೇವಿ ಅನುಗ್ರಹ ಯಾರೇ ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ ಸಿಕ್ಕಲಿ, ನನಗೂ ಸಿಕ್ಕಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ಯಾರೇ ನೋಡ್ತಾಯಿದ್ರು ನೋಡ್ಕೊಂಡ್ಬಿಡಿ. ಫೈನಲಿ ಊಟ ಮಾಡೋಕೆ ಟೀ ಕ್ರಾಸ್ ಬಂದಿದ್ದೀರಿ. ಹೊಟ್ಟೆ ಹಸಿತೈತೆ, ಇವಾಗ ಟೇಸ್ಟ್ ಮಾಡೋಣ ಹೆಂಗಿದೆ. ಬಟರ್ ಚಿಕನು ಬಟರ್ ನಾನು ತಿಂತಾಯಿದ್ದೀರಿ. ನೋಡಿ, ನನ್ನ ಜೊತೆ ಈಗ ಈ ಹುಡುಗ ಬಂದಿದ್ದಾನೆ, ಮುರಾರಿ ಅಂತ, ಬಿಹಾರ್ ಹುಡುಗ. ಸೊ ಅವನು ಏನು ಮಾತಾಡ್ತಾನೆ ನೋಡ. ಕ್ಯಾ ಕುಚ್ ಬೋಲೇಗಾ ತುಮ್? ठीक है, मेरा व्यूवर्स के लिए तुम क्या बोलेगा? बात करो.
सपोर्ट करो, सपोर्ट करो भैया को, अच्छा है भैया, बहुत अच्छा है।
हाँ, देखने के लिए अच्छा है कैसा?
हाँ देख, सब कुछ में अच्छा है, सपोर्ट बहुत करता है। मैं बेंगलोर में आया है, बहुत सपोर्ट करता है।
हाँ,
इधर कोई ज़्यादा सपोर्ट नहीं करता है लोकल वाला, हिंदी वाला को ये सपोर्ट कर रहा है बहुत ज़्यादा।
हम्म
अच्छा है भैया।
मैं हिंदी वाला नहीं, सभी कन्नड़ा वाला भी हिंदी वाला भी, कौन अच्छा रहेगा वो सबको। मेरे पास कैसा रहेगा, मैं एक मिरर जैसा, तुम मेरे पास अच्छा रहे तो मैं अच्छा रहेगा, तुम मेरे से अपोजिट करे तो मैं उसे डबल करेगा।
अच्छा बात
तुम्हारा तुम्हारा एटीट्यूड से मेरा डिसाइड हो जाता, तुमको नहीं सबको। सभी ऐसे ही रहेगा ना नॉर्मली। तुमको आके कोई अच्छे से प्यार से बात करे तो प्यार से ही बात करेगा, कोई आके तुमको गाली दिया तो तुम कैसा प्यार से बात कर सकता?
नहीं करेगा। कोई कोई ऐसा होता है, कोई कोई ऐसा होता है कि अच्छा से बात नहीं करता है, लेकिन ये भैया बहुत अच्छा है, सबसे अच्छा बात करेगा, बहुत सपोर्ट किया हमको।
वही
लेकिन ये thank you भैया।
ठीक है ठीक है ಮುರಾರಿ. ಬನ್ನಿ ಈಗ ವ್ಯೂಸ್ ತೋರಿಸ್ತೀನಿ ನಾನು. ವ್ಯೂ ಯಾವ ಥರ ಇದೆ, ಮೆಜೆಸ್ಟಿಕ್ ಹೋಗೋ ವ್ಯೂ. ನಡ್ಕೊಂಡು ಹೋಗ್ತಾ ಇದ್ದೀರಿ ಗೈಸ್, ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ. ಇದು ಯಾವುದು ಹೋಟೆಲ್ ಯು ಟಿ ಲೈಟ್, ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ನಿಮಗೆ ಕಡಿಮೆ ಕಡಿಮೆ ರೇಟ್ಗೆ ನೋಡಿ, ಫಿಕ್ಸೆಡ್ ಪ್ರೈಸಲ್ಲಿ hundred rupees, one fifty, two hundred ಆ ಥರ ಎಲ್ಲ ಇದೆ ಬಟ್ಟೆಗಳೆಲ್ಲ. ರೋಡ್ ಸೈಡಲ್ಲೇ ನೋಡಿ, ನೋಡ್ಕೊಂಡು ಹೋಗ್ತಾ ಇರಿ ಅಷ್ಟೇ. ನೋಡಿ ಸ್ಟ್ರೀಟ್ ಹೆಂಗಿದೆ ಅಂತ ನೋಡಿ. ಇಲ್ಲೆಲ್ಲ ಮಕ್ಕಳ ಬಟ್ಟೆ ಎಲ್ಲ ಸಿಗುತ್ತೆ. ಆ್ಯಂಡ್ ಸೊ ಈಗ ಆ್ಯಕ್ಚುಲಿ ನಾವು ಮೆಟ್ರೋ ಹತ್ರ ಹೋಗ್ತಾ ಇದ್ದೀರಿ, ಮನೆಗೆ ಹೋಗೋಣ ಅಂತ. Brindavan grand Anand legacy lodge ನೋಡಿ, ಇಲ್ಲಿ ಗುಬ್ಬಿ ವೀರಣ್ಣ ರಂಗಮಂದಿರ ಹತ್ರ ಇದ್ದೀರಿ, ಗುಬ್ಬಿ ವೀರಣ್ಣ ರಂಗಮಂದಿರ. ಸೊ ಇದೇ ರಸ್ತೆ ಒಳಗಡೆ ನಾವು ಇಷ್ಟೊತ್ತು ಹೋಗಿದ್ದಿದ್ದು. ನೋಡಿ ಹುಡುಗ ಪಾಪ ಹಾಯ್ ಅಂತ ಹೇಳ್ದೆ.
ಏನ್ ಬ್ರೋ ನಿಲ್ಸಿರ ಹೊಂಟೋಗ್ಬಿಟ್ರಿ? ಯಾವ ಚಾನಲ್ ನಿಮ್ದು?
ಆ್ಯಕ್ಟರ್ Manuraj ಅಂತ, ಹೊಸ್ದಾಗಿ ಆ್ಯಕ್ಟರ್ Manuraj ಅಂತ. ಏನಾದ್ರು ಹೇಳ್ತೀಯಪ್ಪ?
ಏನ್ ಏನು ಹೇಳಲ್ಲ, ಏನು ಹೇಳಲ್ಲ.
ಏನು ಹೇಳ್ತೀಯಾ? ಏನಾದ್ರು ಹೇಳಂಗಿದ್ರೆ ಹೇಳು.
ಸೊ ಹುಡುಗರೆಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. Actor Manuraj YouTube. So camera ಇಟ್ಕೊಂಡ್ರೆ ಯಾರು ನೋಡಿ ಪಾಪ ಬಂದಿದ ತಕ್ಷಣ ಅಣ್ಣವ್ರೇನೋ ಇದು ಮಾಡ್ತಾ ಇದ್ದಾರೆ, ಏನೋ ಮಾತಾಡ್ಬೇಕಂತೆ. ಹೇಳಿ ಅಣ್ಣ.
ಇದು ನಮ್ಮ ಬಟ್ಟೆ ಅಂಗಡಿ ಇದೆ ಮೆಜೆಸ್ಟಿಕಲ್ಲಿ, ಗ್ರ್ಯಾಂಡ್ ಮೆಜೆಸ್ಟಿಕ್ ಮಾಲ್ ಲೊಕೇಶನ್ನು, ನಾಗ್ಪಾಲ್ ಫ್ಯಾಷನ್ ಅಂತ. ಬನ್ನಿ ವಿಸಿಟ್ ಮಾಡಿ. ಎಲ್ಲ ನಿಮಗೆ ಡಿಲ್ಲಿಯಿಂದ ಕಮ್ಮಿ ರೇಟು, ಸಿಟಿ ಸೆಂಟ್ರ್ ಯಾವ ಯಾವ ಕಂಪನಿ ಐತೆ ಬ್ರ್ಯಾಂಡ್ ಕಾಪೀಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ, ಕಮ್ಮಿ ಕಮ್ಮಿಗೆ ಸಿಗುತ್ತೆ. ಬನ್ನಿ ನೋಡಿ ವಿಸಿಟ್ ಮಾಡಿರಿ ಆಯಿತಾ.
ಲೊಕೇಶನ್ ತೋರಿಸ್ತೀನಿ. ಹಾಂ, ಯಾವ್ದು ಹೇಳಿ ಇದು ಸ್ಟ್ರೀಟ್?
ಇದು grand Majestic mall, Majestic.
Grand Majestic mall, Majestic ಹತ್ರ ಬೃಂದಾವನ ಗ್ರ್ಯಾಂಡ್ ಅಂತ ಏನಿದೆಯಲ್ಲ ಅದ್ರ ಎಕ್ಸಾಕ್ಟ್ ಆಪೋಸಿಟ್ ಐತೆ. ಅಣ್ಣವರು ಪಾಪ ತುಂಬ ಕಡಿಮೆಗೆ, ಅಂದರೆ ಆ್ಯಕ್ಟರ್ Manuraj ಅಂತ ಏ ನೆನ್ಪಿಕೊಳ್ಳಿ. ಯಾವ ಥರ ಬಟ್ಟೆಗಳು ಸಿಗುತ್ತಣ್ಣ?
ಎಲ್ಲ ಥರ ಸಿಗುತ್ತೆ ನಿಮಗೆ, night pant, T shirts, jackets, ಆಮೇಲೆ ನಿಮಗೆ ಇನ್ನು shirts, pant, formal, casual wear, party wears ಎಲ್ಲ ಸಿಗುತ್ತೆ.
ಹಾಂ ಹಾಂ, ಎಲ್ಲ ರೀಸನಬಲ್ ಪ್ರೈಸ್ ಒಳಗಡೆ ಕೊಡ್ತಾರೆ. ಬನ್ನಿ ವಿಸಿಟ್ ಮಾಡಿ ಒಂದ್ಸಲ. ಹಂಗೆ ತೋರಿಸ್ತೀನಿ ರೀ ಶಾಪ್ದು ನೋಡಿ. ನಾಕ್ ನಾಗ್ಪಾಲ್ ಫ್ಯಾಷನ್ಸ್ ಅಂತ ನೋಡ್ಕೊಂಬಿಡಿ, ಓಕೆನಾ? ಇಲ್ಲ ಇದು ಆದರೆ ಕೆಳಗಡೆನೆ ಅವ್ರದ್ದು ಅಣ್ಣವ್ರದ್ದು ಇನ್ನೊಂದಿದೆ ಸ್ಟೋರು. ಏನಣ್ಣ?
G R Gowda G R Gowda enterprises G R Gowda enterprises.
G R G R Gowda enterprises ಅಂತ. ಸೊ ನೋಡಿ ಅದೂ ಇಲ್ಲಿದೆ, ಇವರು ಓನರ್ ಇಲ್ಲಿದ್ದಾರೆ. ಸೊ ನೋಡಿ ಹಂಗೆ ಇಲ್ಲಿ ಬಂದಾಗ ಅವರೇ ರೆಫರ್ ಮಾಡ್ತಾರೆ, ಬಂದು ಕೇಳಿ, ಓಕೆನಾ? ನಿಮ್ಮಲ್ಲಿ ಏನು ಸಿಗ್ತದೆ ಸೇಮ್ ಬಟ್ಟೆನಾ?
ಎಲ್ಲ ಎಲ್ಲ ಐಟಮ್, ಎಲ್ಲ ಆಲ್ ಮಿಕ್ಸ್ ಐಟಮ್ಸ್ ಎಲ್ಲ, ಸ್ಟೀಲು, ಪ್ಲಾಸ್ಟಿಕ್ಕು, ಮಕ್ಳ ಐಟಮು, ಪಂಪಮ್ ಮಕ್ಳ ಐಟಮ್ ಸಿಗುತ್ತೆ, ಪಂಪಮ್ ಐಟಮ್ ಸಿಗುತ್ತೆ.
ಓಕೆ.
ಕೇವಲ ಒನ್ ಫಿಫ್ಟಿ, ನೂರೈವತ್ತು ರೂಪಾಯಿ ಅಷ್ಟೇ ಅದು. ಇನ್ನೂರೈವತ್ತು ರೂಪಾಯಿ ಎಲ್ಲ ಕಡೆ, ನೂರೈವತ್ತು ರೂಪಾಯಿ ಸಿಗುತ್ತೆ. ಬಂದು ತೊಗೊಳ್ಳಿ, ಮಕ್ಳಿಗೆಲ್ಲ ಆಫರ್ ಇರುತ್ತೆ. ಮತ್ತು ಕಾಸ್ಟ್ಯೂಮ್ಸು, ಮಕ್ಳದ್ದು ಕಾಸ್ಟ್ಯೂಮ್ಸ್ ಎಲ್ಲ ಸಿಗುತ್ತೆ ಟೋಟಲಾಗಿ. ಇಂಡಿಪೆಂಡೆನ್ಸ್ ಐಟಮ್ ಸಿಗುತ್ತೆ, ಹುಲಿ, ಚಿರತೆ, ಸಿಂಹ ಮುಖಡ ಎಲ್ಲ ಸಿಗುತ್ತೆ. ಬಂದು ತಗೋಬೋದು, ಎಲ್ಲ ಕಮ್ಮಿ ರೇಟಲ್ಲಿ ಇರುತ್ತೆ. ಮಕ್ಳಿಗೆ ಮಾತ್ರ, ಮಕ್ಳ ಐಟಮ್ ಮಾತ್ರ ಆಲ್ಮೋಸ್ಟು. ಹಾಂ, ಮೆಜೆಸ್ಟಿಕ್ ಸಿಗುತ್ತೆ. Majestic mall opposite, Gandhinagar second cross, ಗುಬ್ಬಿರಣ್ಣ ರಂಗಮಂದಿರ ಎದುರುಗಡೆ, ಬೃಂದಾವನ ಹೋಟೆಲ್ ಆಪೋಸಿಟ್ ಸಿಗುತ್ತೆ. ಬಂದು ತೊಗೊಳ್ಳಿ, ಕಮ್ಮಿ ರೇಟ್ ಸಿಗುತ್ತೆ. ನಿಮಗೆ ಬೇಕಾದ ರೇಟಲ್ಲಿ ಕೊಡ್ತೀವಿ ಐಟಮ್ಸು. ಕಾಸ್ಟ್ಯೂಮ್ಸ್ ಆಲ್ರೆಡಿ ಎಲ್ಲ ಐಟಮ್ ಸಿಗುತ್ತೆ. ಓಕೆ.
ಸೊ ಗಾಯ್ಸ್ ನಡ್ಕೊಂಡು ಬರ್ತಾ ಇದ್ದೆ, ಎಲ್ಲರೂ ಅಷ್ಟೇ ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ ಅವರೇ ಹೇಳ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ವ್ಲಾಗ್ ಮಾಡ್ತಾ ಇದ್ದಿದ್ದಷ್ಟೇ. ರೋಡ್ ಸೈಡು ಶ್ರೀ ಸ್ಟ್ರೀಟ್ ವ್ಯೂ ಹೆಂಗಿದೆ ಅಂತ ತೋರಿಸ್ತಾ ಇದ್ದೆ. ಸೊ ಬಂದು ಮಾತಾಡಿದ್ರು ಪಾಪ, ಅವಕಾಶ ಕೊಡೋಣ ಯಾರ್ಯಾರಿಗೆ ಏನೇನು ನಮ್ಮ ಕಡೆಯಿಂದ ಏನೊಂದು ಸಣ್ಣ ಹೆಲ್ಪ್ ಆಗ್ತೈತೋ ಅದೆಲ್ಲ ಆಗಲಿ ಎಲ್ಲರಿಗೂ. ನನಗಂತೂ ಬೇರೆ ಕಡೆಯಿಂದ ಹೆಲ್ಪ್ ಆಗಿಲ್ಲ. ಸೊ ಹಂಗಾಗಿ ನನ್ನಿಂದ ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಿಕೊಡ್ತಾ ಇದ್ದೀನಿ. ಸೊ ಒಳ್ಳೇದಾಗಲಿ ಪಾಪ ಅವ್ರಿಗೆಲ್ಲರಿಗೂ, ಓಕೆನಾ? ಬನ್ನಿ ಬನ್ನಿ ಗಾಯ್ಸ್, ಬನ್ನಿ ಬನ್ನಿ ಜನರೇ.
ಕ್ಯಾಮ್ರಾ ಇಟ್ಕೊಂಡು ಹೋಗ್ಬಿಟ್ರೆ ಸಾಕು, ಎಲ್ಲರೂ ಅಷ್ಟೇ ಕೇಳ್ತಾ ಇರ್ತಾರೆ, ನಮ್ಮ ಅಂಗಡಿ ಮಾರ್ಕೆಟಿಂಗ್ ಮಾಡಿ, ನಮ್ಮ ಮಾರ್ಕೆ ಅಂಗಡಿ ಮಾಡಿಕೊಡಿ ಅಂತ. ಸೊ ಈಗ ನಾನು ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಯೂಶ್ವಲಿ ನಾನು ಬಿಗ್ ಬಾಸ್ದು ನಾವೆಲ್ಲ ಬಂದು ಇಲ್ಲೇ, ನಾನು ಮತ್ತು ಅಮಿತ್ ಅಡ್ಡ ಅಂತ ಅವರು ನಾ ಇಬ್ಬರು ಎಲ್ಲ ಇಲ್ಲೇ ಬಂದು ವಿಡಿಯೋ ಮಾಡೋದು. ಲಾಸ್ಟ್ ಟೈಮ್ ಬಿಗ್ ಬಾಸ್ದು ತುಂಬ ವಿಡಿಯೋಸ್ ಮಾಡಿದೆ, ಸೊ ಅದೆಲ್ಲ ಇಲ್ಲೇ ಮಾಡಿದ್ದು.
पुजारी।
ಓಹ್, ಹಂಗೆ ರೀ ಒಂದೇ ನಿಮಿಷ, ದೇವ್ರದ್ದು ಎಲ್ಲ ಮುಂದೆ ಮೆರವಣಿಗೆ ನಡೀತೈತೆ, ಅಬ್ಬೆ ಮೆರವಣಿಗೆ ನಡೀತೈತೆ, ಅದೊಂದು ಸಲ ತೋರಿಸ್ಬಿಡ್ತೀನಿ ಬನ್ನಿ. ಅವು ಓ ಬಿ ದಿಕ್ಕಾಯಗ ಏಕ್ ಮಿನಿಟ್.
अच्छा है।
ಆ ಸಾಕ್ಷಾತ್ ಆ ದೇವಿನೇ ನಮಗೆ ಅವ್ರ ದರ್ಶನ ಕೊಡ್ತಾಯಿದ್ದಾರೆ. ನಾವೇನೋ ಒಂದು ಕೆಲಸದ ಮೇಲೆ ಬಂದಿದ್ದು, ಸೊ ಹಂಗಾಗಿ ನಾವು ಬರೋ ಟೈಮ್ಗೆ ಈಚೆ ಬರ್ತಾಯಿದೆ. ಬನ್ನಿ ನೋಡೋಣ. ಆ್ಯಕ್ಚುಲಿ ಇವತ್ತು ವಿದ್ಯಾ ಸರಸ್ವತಿ ದೇವಿದು ಹಬ್ಬ, ಹುಟ್ಟಿದಬ್ಬ. ಸೊ ಈ ದಿನ ಅಣ್ಣಮ್ಮ ದೇವಸ್ಥಾನ ಹತ್ರ ಅಣ್ಣಮ್ಮ ದೇವಿದು ಮೆರವಣಿಗೆ ನಡೀತಾ ಇದೆ. ಬನ್ನಿ ತೋರಿಸ್ತೀನಿ. ಎಷ್ಟೊಂದು ಜನಕ್ಕೆ ಒಳಗಡೆ ಹೋದ್ರೂ ನೋಡೋಕ್ಕಾಗಲ್ಲ. ಸೊ ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಆ ದೇವಿ ಅನುಗ್ರಹ ಯಾರೇ ನೋಡ್ತಾಯಿದ್ರು ಅವ್ರಿಗೆಲ್ಲರಿಗೂ ಸಿಕ್ಕಲಿ, ನನಗೂ ಸಿಕ್ಕಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ಯಾರೇ ನೋಡ್ತಿದ್ರು ನೋಡ್ಕೊಂಡ್ಬಿಡಿ. ನೋಡೋದ್ರಾ ನಮ್ಮ ತಾಯಿ ಟೆಂಪಲ್ ಹತ್ರ. ಸೊ ಗೈಸ್ ಎಲ್ಲ ನೋಡಿದ್ರಲ್ಲ, ಹೋಗ್ತಾ ಇದ್ದೀನಿ. ಬಾಯ್ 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 ಬಾಯ್. ನೋಡಿದ್ರಲ್ಲ, ಯಾರೇ ನೋಡ್ರೋ ಅವ್ರಿಗೆಲ್ಲ ಒಳ್ಳೇದಾಗಲಿ. ಗಾಯ್ಸ್ ನೋಡಿ, ಹಂಗೆ ನೋಡ್ಕೊಂಡು ಬನ್ನಿ, ವ್ಯೂ ಸ್ವಲ್ಪ ಗೊತ್ತಾಗಲಿ ನಿಮ್ಗೆ. ಅರೆ
बोल वो लोग बोल रहा था कुछ, वो लोग बोलना चाहता था, आप आ गए।
ಫೋನ್ ठीक है, एक दिन में कितना बात कर सकता है? अब ज़्यादा मिनट है तो नहीं देखता, दस मिनट का अंदर ही रहना।
हाँ।
अभी ಆಲ್ರೆಡಿ ದಸ್ ಮಿನಿಟ್ ಹೋಗೆ. ಜಸ್ಟ್ ಅಂಡರ್ ಪಾಸಿಂದ ಮುಂದೆ ಈ ಸ್ಟ್ರೀಟ್ನ ಏನಂತಾರೆ ನನ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಬಟ್ ನೋಡ್ಕೊಂಬನ್ನಿ ಏನೇನು ಸಿಗುತ್ತೆ ಅಂತ. ಇಲ್ಲಿ ಬಂದ್ಬಿಟ್ರೆ ಸಾಕು, ನಿಮಗೆಲ್ಲ ಸಿಗುತ್ತೆ, ಇಂಥ ಸಿಕ್ಕಂಗಿಲ್ಲ ಅನ್ನಂಗಿಲ್ಲ. ಸೊ ಎಲ್ಲ ಸಿಗುತ್ತೆ ನೋಡಿ. Street walk, evening street walk.
ಗೈಸ್ ನೋಡಿ, ಅಣ್ಣವರ ಒಂದು ಫೋಟೋ ಹಾಕಿದ್ದಾರೆ, ಪೂಜೆ ಮಾಡಿದ್ದಾರೆ ಇಲ್ಲಿ ಕೂಡ. ನೋಡಿ, ನಿಮ್ಗೆ ಎಲ್ಲಿಲ್ದಿರೋ ಬಿಸ್ನೆಸ್ ಎಲ್ಲ ಬರೀ ಒಂದು ಸ್ಟ್ರೀಟ್ ಒಳಗಡೆ ನಡೆಯುತ್ತೆ ಬಿಸ್ನೆಸ್ಸು. ನೋಡಿ, ರಾಜ್ಕುಮಾರ್ ಅಣ್ಣವರು. ಗೈಸ್ ಆಲ್ಮೋಸ್ಟ್ ನಮ್ಮದು ಕೆಲಸ ಎಲ್ಲ ಮುಗ್ದೋಯ್ತು. ಈಗ ಹೊಟ್ಟೆ ಹಸಿತೈತೆ, ಊಟ ಮಾಡೋಕೆ ಹೋಗ್ತಾಯಿದ್ದೀರಿ. ಎಲ್ಲಿ ಗೊತ್ತಿಲ್ಲ. ಫಸ್ಟು ಮನೆಗೆ ಸೇರ್ಕೊಂಡು ಊಟ ಮಾಡೋದಾ ಅಥವಾ ಇಲ್ಲೇ ಎಲ್ಲಾದರೂ ತಿನ್ಕೊಂಡು ಹೋಗೋದಾ ನೋಡಬೇಕು. ಸೊ ನೋಡಿ, ಮೆಜೆಸ್ಟಿಕ್ ಅಂಡರ್ ಪಾಸ್ ಒಳಗಡೆ ಟೂ ಹಂಡ್ರೆಡ್. ನೋಡಿ ಇಲ್ಲಿ sixty rupees fixed price. Cotton shirts two fifty fixed price. Hi ನೋಡಿ, two hundred two hundred. Underpass ಒಳಗಡೆ ಹೋಗ್ತಾ ಇದ್ದೀನಿ. ಓಹ್ ನೋಡಿ, ಹುಡುಗಿ ಚೆನ್ನಾಗಿದ್ದಾಳೆ. ಗೈಸ್ ಫೈನಲಿ ಅಂಡರ್ ಪಾಸ್ ಬಿಟ್ಟರೆ ನೆಕ್ಸ್ಟ್ ಮೆಟ್ರೋ ಸ್ಟೇಷನು ಬಂದ್ಬಿಟ್ರೆ ನಾವು. ನೋಡ್ಕೊಳ್ಳಿ, ಹಣ್ಣುಗಳ ಸ್ಟಾರ್ಟಿಂಗ್ ಓಪನಿಂಗಲ್ಲೇ ಆಪಲ್ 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 ಅಂತ ಇದ್ದಾರೆ. ಪೊಮಗ್ರಾನೆಟ್ ಎಲ್ಲ ಮುಗ್ದೋಯ್ತು. ಈಗ ಊಟ ಮಾಡಕ್ಕೆ ಹೋಗ್ತಾ ಇದ್ದೀರಿ. ಬಾಯ್ ಬಾಯ್. ಫೈನಲಿ ಊಟ ಮಾಡೋಕೆ ಟೀ ಕ್ರಾಸ್ ಬಂದಿದ್ದೀರಿ. ಓ, ಹೊಟ್ಟೆ ಹಸಿತೈತೆ, ಇವಾಗ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಬಟರ್ ಚಿಕನ್ನು ಬಟರ್ ನಾನು ತಿಂತಾ ಇದ್ದೀರಿ. ಟೇಸ್ಟ್ ಸಕ್ಕತ್ತಾಗುತ್ತೆ ಆ್ಯಕ್ಚುಲಿ. ಹಾಂ, वो नहीं चाहिए मुझे.